ಬೇರೆ ರಾಜಕೀಯ ತಂತ್ರಗಾರಿಕೆಗಳನ್ನ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಇಲ್ಲಿ ಬಿಜೆಪಿ ಜೊತೆ ಹೊಂದಾಣಿಕೆ ಮಾಡಿಕೊಂಡಿರುವಂತ ನಿತೀಶ್ ತೇಜಸ್ವಿ ಜೊತೆಗೂ ಕೂಡ ಕೈ ಜೋಡಿಸುವಂತ ಪ್ರಯತ್ನ ನಡೀತಾ ಇದ್ದಾವೆ. ಮತ್ತೆ ಒಂದಾಗ್ತಾರ ಅನ್ನುವಂಥ ಲೆಕ್ಕಾಚಾರ. ಅಂದ್ರೆ ನಾವು ಹೇಳ್ದಂಗೆ ಕೇಳಬೇಕು, ನಾವು ಹೇಳ್ದಂಗೆ ಮಾಡಬೇಕು. ಇಲ್ಲಿ ಬೇಳೆ ಬೇಯಿಸ್ಕೊಳ್ಳೋದು ಹೆಂಗೆ ಅಂತ ಬಿಜೆಪಿಯಿಂದ ನೋಡಿ ಕಲಿಬೇಕು. ಹಾಗಾದ್ರೆ ಬಿಹಾರ ಚುನಾವಣೆಗೆ ಕೆಲವೇ ಕೆಲವು ದಿನಗಳು ಮಾತ್ರ ಬಾಕಿ ಇದೆ. ಆದ್ರೆ ಬಿಹಾರದಲ್ಲಿ ಇನ್ನೂ ಗೊಂದಲ ಇದೆ. ಟಿಕೆಟ್ ಹಂಚಿಕೆ ವಿಚಾರ, ಕ್ಷೇತ್ರ ಹಂಚಿಕೆ ವಿಚಾರ, ಮುಖ್ಯಮಂತ್ರಿ ಅಭ್ಯರ್ಥಿ ಯಾರಾಗಬೇಕು ಅನ್ನುವಂಥ ಲೆಕ್ಕಾಚಾರ. ಒಂದ್ ಕಡೆ NDA, ಇನ್ನೊಂದು ಕಡೆ ಮಹಾಗಠಬಂಧನ್, ಎರಡೂ ಕೂಡ ರಾಷ್ಟ್ರೀಯ ಪಕ್ಷಗಳು ಈಗ ತಲೆ ಕೆಡಿಸ್ಕೊಂಡಿದ್ದಾವೆ. ಯಾಕಂದ್ರೆ ಬಿಹಾರ ಚುನಾವಣೆ ಇಡೀ ದೇಶಕ್ಕೆ ಒಂದು ರೀತಿಯ ಸಂದೇಶವನ್ನ ಕೊಡುವಂತ ಲೆಕ್ಕಾಚಾರ. ಹಾಗಾಗಿ ಅಳೆದು ತೂಗಿ ಲೆಕ್ಕಾಚಾರ ಹಾಕಿ ಏನ್ ಮಾಡಬೇಕು, ಹೆಂಗ್ ಮಾಡಬೇಕು ಅನ್ನುವಂಥ ಗೊಂದಲ. ಇನ್ನೊಂದು ಕಡೆ ನಿತೀಶ್, ಇನ್ನೊಂದು ಕಡೆ ತೇಜಸ್ವಿ ಯಾದವ್, ಇವರ ನಡುವೆ ಏನಾಗ್ತಾ ಇದೆ, ಮತ್ತೆ ಇವರಿಬ್ರು ಕೂಡ ಒಂದಾಗ್ತಾರಾ ಅನ್ನುವಂಥ ಚರ್ಚೆ ಜೋರಾಗಿ ನಡೀತಾ ಇದೆ. ಇವತ್ತಿನ ಫೋಕಸ್ನ ಎಕ್ಸ್ಪೋಸ್ಡ್ ಕಾರ್ಯಕ್ರಮದಲ್ಲಿ ನಿಮ್ಗೆ ತಿಳಿಸ್ತಾ ಹೋಗ್ತೀನಿ. ಎಸ್ ವೀಕ್ಷಕರೇ, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ನೀವು ನೋಡ್ತಾ ಇದ್ದೀರಿ ಫೋಕಸ್ ಟಿವಿ. ನಾನು ಶಿವು ರಾನರಾಪುರ. ಬಿಹಾರದಲ್ಲಿ ಇನ್ನೂ ಮುಗಿಯದ ಟಿಕೆಟ್ ಹಂಚಿಕೆ ಗೊಂದಲ. ಬಿಜೆಪಿ ನಡೆಯಿಂದ ಬೇಸತ್ತ ನಿತೀಶ್, ಮೋದಿ ಶಾಗೆ ಬಿಗ್ ಶಾಕ್. ದೋಸ್ತಿ ಪಕ್ಷಗಳ ಬಗ್ಗೆ ಕಮಲ ಕಾಳಜಿ ಅಷ್ಟಕ್ಕಷ್ಟೇ. ಮಹಾರಾಷ್ಟ್ರ ಶಿಂಧೆ ಮಾದರಿಯಿಂದ ಜೆಡಿಯು ಎಚ್ಚರಿಕೆಯ ಹೆಜ್ಜೆ. ನಿತೀಶ್ ನಡೆ ವರದಾನವಾಗುತ್ತಾ ಆರ್ಜೆಡಿ ಪಡೆಗೆ? ತೇಜಸ್ವಿ ಜೊತೆ ನಿತೀಶ್ ದೋಸ್ತಿಯ ಎಕ್ಸ್ಪೋಸ್ಡ್ ಸ್ಟೋರಿ. ಹಾಗಾದ್ರೆ ಬಿಹಾರದಲ್ಲಿ ಏನಾಗ್ತಾ ಇದೆ? ಚುನಾವಣೆಗೆ ಕೆಲವೇ ಕೆಲವು ದಿನಗಳು ಮಾತ್ರ ಬಾಕಿ ಇದೆ. ಅದು ಬೆರಳೆಣಿಕೆಯಷ್ಟು ದಿನಗಳು ಮಾತ್ರ, ತುಂಬಾ ಸಮಯ ಇಲ್ಲ. ಆದರೂ ಗೊಂದಲಕ್ಕೆ ಇನ್ನೂ ತೆರೆ ಬಿದ್ದಿಲ್ಲ. ಒಂದ್ ಕಡೆ JDU, ಇನ್ನೊಂದು ಕಡೆ RJD, ಇನ್ನೊಂದು ಕಡೆ ರಾಷ್ಟ್ರೀಯ ಪಕ್ಷಗಳು. ಏನಾಗ್ತಾ ಇದೆ ಇಲ್ಲಿ? ತೇಜಸ್ವಿ ಯಾದವ್ ಒಂದ್ ಕಡೆ ಆದ್ರೆ ನಿತೀಶ್ ಕುಮಾರ್ ಇನ್ನೊಂದು ಕಡೆ, ಇವರಿಬ್ಬರು ಮತ್ತೆ ಒಂದಾಗ್ತಾರ ಅನ್ನುವಂಥ ಲೆಕ್ಕಾಚಾರ. ಯಾಕೆ ಇಲ್ಲಿ JDU NDA ಜೊತೆ ಮೈತ್ರಿ ಮಾಡಿಕೊಂಡಿದೆ, ತೇಜಸ್ವಿ ಯಾದವ್ ರವರ RJD ಕೂಡ ಮಹಾಗಠಬಂಧನ್ ಜೊತೆ ಮೈತ್ರಿ ಮಾಡಿಕೊಂಡಿದೆ. ಇಲ್ಲಿ ಎರಡೂ ಪಕ್ಷದಲ್ಲೂ ಕೂಡ ಟಿಕೆಟ್ ಹಂಚಿಕೆ ವಿಚಾರ, ಕ್ಷೇತ್ರ ಹಂಚಿಕೆ ವಿಚಾರ ಇನ್ನೂ ತೆರೆ ಬಿದ್ದಿಲ್ಲ. ನಮಗೆ ಇಷ್ಟು ಸ್ಥಾನಗಳು ಬೇಕೇ ಬೇಕು, ಈ ಬಾರಿ ನಮಗೆ 100ರಿಂದ 120 ಕ್ಷೇತ್ರ ಬಿಟ್ಟುಕೊಡ್ಲೇಬೇಕು ಅನ್ನುವಂಥ ಲೆಕ್ಕಾಚಾರದಲ್ಲಿ ನಿತೀಶ್ ಕುಮಾರ್ ಕೂಡ ಇದ್ದಾರೆ. ಆದರೆ NDAದಲ್ಲಿ ಇದ್ಯಾವುದು ಕೂಡ ಒಪ್ಕೊಳ್ಳುವಂಥ ಲೆಕ್ಕಾಚಾರ ಇಲ್ಲ. ನಿಮಗೆ ಕೊಡೋದಾದ್ರೆ ಇಂಥ ಕ್ಷೇತ್ರ ಬಿಜೆಪಿಗೆ ಬೇಕೇ ಬೇಕು ಅನ್ನುವಂಥ ದೊಡ್ಡ ಆಗ್ರಹ ಮಾಡ್ತಾ ಇದ್ದಾರೆ. ಆದರೆ ನಿತೀಶ್ ಸಾಮಾನ್ಯವಾಗಿ ಬಿಟ್ಕೊಡುವಂಥ ಪ್ರಶ್ನೆ ಇಲ್ಲ, ನಮಗೂ ಬೇಕು, ನಾವು ಕೂಡ ಆ ಒಂದು ಬಿಹಾರದಲ್ಲಿ ಪ್ರಾಬಲ್ಯವನ್ನು ಹೊಂದಿದ್ದೀವಿ, ಬಿಜೆಪಿ ಎಲ್ಲವನ್ನು ಬಿಟ್ಟುಕೊಟ್ರೆ ನಮಗೇನು ಮಾಡಬೇಕಾಗಾದ್ರೆ ನಾವು ಹೆಂಗೆ ಅನ್ನೋ ಲೆಕ್ಕಾಚಾರದಲ್ಲಿ ಗೊಂದಲಮಯ ವಾತಾವರಣ ಉಂಟಾಗ್ತಾ ಇದೆ. ಆದರೂ ಕೂಡ NDAದಲ್ಲಿ ಒಮ್ಮತ ಅನ್ನುವಂಥದ್ದು ಇಲ್ಲಿವರೆಗೂ ಮೂಡೋದಕ್ಕೆ ಬರ್ತಾ ಇಲ್ಲ. ಕೆಲವೇ ಕೆಲವು ದಿನಗಳು ಮಾತ್ರ ಬಾಕಿ ಇದೆ. ಇದೇ ಶುಕ್ರವಾರ ಕೊನೇ ದಿನ ನಾಮಪತ್ರ ಸಲ್ಲಿಕೆ ಮಾಡೋದಕ್ಕೆ. ಆದರೆ ಗೊಂದಲ ಮಾತ್ರ ಮುಗ್ದಿಲ್ಲ. ಯಾವ ಲೆಕ್ಕಾಚಾರದಲ್ಲಿ ಚರ್ಚೆ ಮಾಡ್ತಿದ್ದಾರೆ ಹಾಗಾದ್ರೆ? ಹೊಂದಾಣಿಕೆ ಆಗುತ್ತಾ? ಮೈತ್ರಿ ವರ್ಕೌಟ್ ಆಗುತ್ತಾ? ಅಥವಾ ಈ ಮೈತ್ರಿ ಬೇರೆ ರೀತಿಯ ಲೆಕ್ಕಾಚಾರದಲ್ಲಿ ಏನಾದ್ರೂ ಕೂಡ ನಿತೀಶ್ ಲೆಕ್ಕಾಚಾರ ಹಾಕ್ತಾ ಇದ್ದಾರೆ ಹಾಗಾದ್ರೆ? ನಾಮಪತ್ರ ಸಲ್ಲಿಕೆ ಮಾಡೋದಕ್ಕೆ ಕೆಲವೇ ಕೆಲವು ದಿನಗಳ ಇದ್ರೂ ಕೂಡ don't care ಅನ್ನೋ ಲೆಕ್ಕಾಚಾರದಲ್ಲಿ ಬೇರೆ ರಾಜಕೀಯ ತಂತ್ರಗಾರಿಕೆಗಳನ್ನು ಮಾಡ್ತಾ ಇದ್ದಾರೆ ಹಾಗಾದ್ರೆ? ಕ್ಷೇತ್ರಗಳ ಪೈಪೋಟಿಯಿಂದ ಹಿಡಿದು ಮುಖ್ಯಮಂತ್ರಿ ಅಭ್ಯರ್ಥಿಯಿಂದ ಹಿಡಿದು ಎಲ್ಲವೂ ಕೂಡ ಗೊಂದಲಮಯ ವಾತಾವರಣ. ಯಾಕಂದ್ರೆ ಬಿಹಾರ, ನಾನು ಮೊದಲೇ ಹೇಳಿದಾಗೆ ಬಿಹಾರ ಚುನಾವಣೆಯಲ್ಲಿ ಯಾರು ಅಧಿಕಾರದ ಗದ್ದುಗೆ ಹಿಡಿತಾರೋ ಇದು ಮುಂಬರುವಂಥ ದಿನಗಳಲ್ಲಿ ದೊಡ್ಡ ಸಂದೇಶ ಆಗುತ್ತೆ ಇಡೀ ದೇಶಕ್ಕೆ ಕೂಡ ಬಿಹಾರ. ಯಾಕಂದ್ರೆ ದೊಡ್ಡ ವಿಧಾನಸಭಾ ಕ್ಷೇತ್ರಗಳು, ಅತಿ ಹೆಚ್ಚು ವಿಧಾನಸಭಾ ಕ್ಷೇತ್ರವನ್ನ ಹೊಂದಿರುವುದು ನಮ್ಮ ಕರ್ನಾಟಕಕ್ಕಿಂತಲೂ ಕೂಡ ಹೆಚ್ಚು ವಿಧಾನಸಭಾ ಕ್ಷೇತ್ರವನ್ನ ಬಿಹಾರ ಹೊಂದಿದೆ. ಹಾಗಾಗಿ ಬಿಹಾರದಲ್ಲಿ ಚುಕ್ಕಾಣಿ ಹಿಡಿಬೇಕು ಅನ್ನುವಂಥ ಲೆಕ್ಕಾಚಾರದಲ್ಲಿ ರಾಷ್ಟ್ರೀಯ ಪಕ್ಷಗಳು ತಲೆ ಕೆಡಿಸ್ಕೊಂಡಿದ್ದಾರೆ, ಮೈತ್ರಿ ಮಾಡ್ಕೊಂಡಿದ್ದಾರೆ. ಆ ಮೈತ್ರಿ ಹೆಂಗೆ ವರ್ಕೌಟ್ ಆಗುತ್ತೆ ಅನ್ನುವಂಥದ್ದು, ಮುಖ್ಯಮಂತ್ರಿ ಪಟ್ಟಕ್ಕೆ ಏನಾಗಬಹುದು, ಎಷ್ಟು ಕ್ಷೇತ್ರ ಬಿಟ್ಟುಕೊಡ್ಬೇಕು. ಈಗ ನಾವೇನಾದ್ರೂ ಕೂಡ, ಈಗಂದ್ರೆ ನಿತೀಶ್ ಕುಮಾರ್ ಈಗಾಗಲೇ ಲೆಕ್ಕಾಚಾರ ಹಾಕಿರೋ ಹಾಗೆ ಕ್ಷೇತ್ರ ಆ ಒಂದು ಬಿಹಾರದಲ್ಲಿ ತಮ್ಮ ಕ್ಷೇತ್ರಗಳ ಬಗ್ಗೆ ಹಿಡಿತ ಇಟ್ಕೊಂಡಿದ್ದಾರೆ. ನಾವು ಪಕ್ಕ ಗೆದ್ದೇ ಗೆಲ್ತೀವಿ, ಕ್ಷೇತ್ರ ಬೇಕೇ ಬೇಕು ಅಂತ. ಆದ್ರೆ ಬಿಜೆಪಿ ಬಿಟ್ಕೊಡ್ತಾ ಇಲ್ಲ, ಅಲ್ಲಿ ನಮಗೆ ಕೊಡ್ಲೇಬೇಕು ಅನ್ನುವಂಥ ಲೆಕ್ಕಾಚಾರ. ಬಿಜೆಪಿಗೆ ಹೆಚ್ಚು ಸ್ಥಾನ ಕೊಟ್ಟು ಗೆದ್ರೆ ಬಿಜೆಪಿ ಪ್ರಾಬಲ್ಯ ಜಾಸ್ತಿ ಆಗುತ್ತೆ, ಅಥವಾ ನಿತೀಶ್ ಕುಮಾರ್ಗೆ ಬಿಟ್ಟುಕೊಟ್ರೆ ನಿತೀಶ್ ಕುಮಾರ್ ಅವರ ಪ್ರಾಬಲ್ಯ ಜಾಸ್ತಿ ಆಗುತ್ತೆ, ಆಗ ಬಿಜೆಪಿಗೆ ಹಿಂದೆಟ್ಟಾಕ್ತಂಗಾಗುತ್ತೆ, ನಿತೀಶ್ ಕುಮಾರ್ ಹೇಳ್ದಂಗೆ ಮುಂದಕ್ಕೆ ನಾವು ಕೇಳಬೇಕಾಗುತ್ತೆ. ಹಾಗಾಗಿ ಅದ್ಯಾವುದು ಕೂಡ ಆಗಬಾರ್ದು ಅಂದ್ರೆ ನಾವು ಈಗಿನಿಂದಲೇ ಕೂಡ ನಮ್ಮ ಹಿಡಿತದಲ್ಲಿ ಇಟ್ಕೊಳ್ಬೇಕು ಅನ್ನೋ ಲೆಕ್ಕಾಚಾರ ಬಿಜೆಪಿಯದ್ದ. ಇಲ್ಲಿ ಬಿಜೆಪಿ ಜೊತೆ ಹೊಂದಾಣಿಕೆ ಮಾಡಿಕೊಂಡಿರುವಂತ ನಿತೀಶ್ ತೇಜಸ್ವಿ ಜೊತೆಗೂ ಕೂಡ ಕೈ ಜೋಡಿಸುವಂತ ಪ್ರಯತ್ನ ನಡೀತಾ ಇದ್ದಾವೆ. ಮತ್ತೆ ಒಂದಾಗ್ತಾರಾ ಅನ್ನುವಂಥ ಲೆಕ್ಕಾಚಾರ. JDU RJD ಮತ್ತೆ ಒಂದಾಗುತ್ತಾ? ಮತ್ತೆ ಬಿಹಾರದಲ್ಲಿ ಎರಡೂ ಪಕ್ಷಗಳು ಸೇರ್ಕೊಂಡೇನಾದ್ರೂ ಕೂಡ ರಾಷ್ಟ್ರೀಯ ಪಕ್ಷಗಳಿಗೆ ಟಕ್ಕರ್ ಕೊಡುವಂತ ಲೆಕ್ಕಾಚಾರನ ತೇಜಸ್ವಿ ಯಾದವ್ ಕೂಡ ತಮ್ಮದೇ ಆದಂಥ ಲೆಕ್ಕಾಚಾರದಲ್ಲಿ ಮಹಾಗಠಬಂಧನ್ ಜೊತೆ ಸೇಮ್ ಇದೇ ರೀತಿಯ ಹೋರಾಟ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇಲ್ಲಿ ನಿತೀಶ್ಗೆ ಕಾಡ್ತಾ ಇರೋದೇನಪ್ಪಾ ಅಂತ ಅಂದ್ರೆ ಬಿಜೆಪಿಗರು ಮುಂದೆ ಏನ್ ಮಾಡ್ತಾರೆ?
ನಾವೆಲ್ಲವನ್ನೂ ಕೂಡ ಅವ್ರಿಗೆ ಅವಕಾಶ ಮಾಡಿಕೊಟ್ರೆ ನಮ್ಮ ಬಿಹಾರದಲ್ಲಿ, ಈಗ ನಮ್ಮ ಕರ್ನಾಟಕದಲ್ಲಿ ಹೆಂಗೆ ನಾವು ಪ್ರಾದೇಶಿಕ ಪಕ್ಷ JDS ಅಂತ ಹೇಳ್ತೀವೋ ಹಂಗೆ ಬಿಹಾರದಲ್ಲೂ RJD ಅಥವಾ JDU ಪ್ರಾಬಲ್ಯ ಹೊಂದಿದ್ದಾವೆ. BJP ಬಂದು ನಮ್ಮ ಹಿಡಿತವನ್ನ ತಮ್ಮ ತೆಗೆದುಕೊಂಡಾದ ನಂತರದಲ್ಲಿ ನಮಗೇನಾಗಬಹುದು ಅನ್ನೋ ಲೆಕ್ಕಾಚಾರದಲ್ಲಿ ಇದಾವಾ? ಎಕ್ಸಾಂಪಲ್ ಚಂದ್ರಬಾಬು ನಾಯ್ಡು ಆಂಧ್ರ ಪ್ರದೇಶದಲ್ಲಿ ಏನಾಯ್ತು, ಮೈತ್ರಿ ಮಾಡಿಕೊಂಡ್ರು. ಮಹಾರಾಷ್ಟ್ರದ ಶಿಂಧೆ ವಿಚಾರ ತೆಗೆದುಕೊಳ್ಳಿ, ಶಿವಸೇನೆಯಿಂದ ಬೇರ್ಪಡಿಸಿ ದೊಡ್ಡ ಮಟ್ಟದಲ್ಲೇ ಕೂಡ ಮಂತ್ರಿ ಮಾಡ್ತೀವಿ ಹಂಗೆ ಮಾಡ್ತೀವಿ ಅಂತ ಹೇಳ್ಕೊಂಡು BJP power ಕೊಡ್ತೀವಿ, ನಿಮ್ಗೆ ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿ ಶಕ್ತಿನ ಕುಂದು ಲೆಕ್ಕಾಚಾರದಲ್ಲಿ ಇಟ್ಕೊಂಡ್ರೆ ಹಾಗಾದ್ರೆ ಬಿಹಾರದಲ್ಲಿ ಏನಾಗ್ಬೋದು? BJPಗರ ಮೈನಸ್ ಪಾಯಿಂಟ್ ಏನು, BJPಗರ ಲೆಕ್ಕಾಚಾರ ಏನು? ಎಲ್ಲಿ BJP ಪ್ರಾಬಲ್ಯ ಇಲ್ವೋ ಅಲ್ಲಿರುವಂಥ ಪ್ರಾದೇಶಿಕ ಪಕ್ಷಗಳ ಜೊತೆಗೆ ಕೈ ಜೋಡಿಸಿ ನಿಮಗೆ ಸಪೋರ್ಟ್ ನಾವು ಕೊಡ್ತೀವಿ, ಸರ್ಕಾರ ರಚನೆ ಮಾಡೋದಕ್ಕೆ ನಾವು ಕೊಡ್ತೀವಿ ಅಂತ ಹೇಳಿ ಅದಾದ ನಂತರದಲ್ಲಿ ಅಧಿಕಾರಕ್ಕೆ ಬಂದ ನಂತರದಲ್ಲಿ ಅವರ ಅನುಭವ ಇಂದ ಹಿಡಿದು ಪ್ರತಿಯೊಂದೂ ಕೂಡ ಕಿತ್ಕೊಳ್ಳೋದು. ಅಂದರೆ ನಾವು ಹೇಳ್ದಂಗೆ ಕೇಳಬೇಕು, ನಾವು ಹೇಳ್ದಂಗೆ ಮಾಡಬೇಕು. ಇಲ್ಲಿ ಬೇಳೆ ಬೇಯಿಸ್ಕೊಳ್ಳೋದು ಹೆಂಗೆ ಅಂತ BJPಯಿಂದ ನೋಡಿ ಕಲಿಬೇಕು. ಹಾಗಾದ್ರೆ ಬೇರೆ ಪಕ್ಷದ ಜೊತೆ ನಾವು ಮೈತ್ರಿ ಮಾಡಿಕೊಂಡು ಆ ಬಿಹಾರದಲ್ಲಿ ನಾವು BJP ಶಕ್ತಿನ ದೊಡ್ಡ ಮಟ್ಟದಲ್ಲಿ ಹೆಚ್ಚು ಮಾಡ್ಕೊಳ್ಬೋದು, ಪಕ್ಷ ಸಂಘಟನೆ ಹಿಡಿದು ಎಲ್ಲವನ್ನೂ ಕೂಡ ನಾವು ನಮ್ಮ ತೆಗೆದುಕೊಳ್ಬಹುದು. ಈ ಲೆಕ್ಕಾಚಾರದಲ್ಲಿ BJP ಇದೆ. ಕರ್ನಾಟಕದಲ್ಲೂ ಇದೇ ಪರಿಸ್ಥಿತಿ ಬಂದರೂ ಬರ್ಬೋದು ಮುಂದಿನ ಚುನಾವಣೆ 2028ಕ್ಕೆ. ಯಾಕೆಂದ್ರೆ ಇಲ್ಲಿ ಮೈತ್ರಿ ಆಗಿದೆ JDS ಜೊತೆ BJP. ಇಲ್ಲಿ ಪ್ರಾಬಲ್ಯ ಪವರ್ ಯಾರಿಗೆ ಬೇಕು? JDS ಬೇಕಾ, BJPಗೆ ಬೇಕಾ? ಅದೇ ರೀತಿಯಲ್ಲೂ ಬಿಹಾರದಲ್ಲೂ ಕೂಡ BJPಗೆ ಬಿಹಾರದಲ್ಲಿರುವಂಥ JDU RJD ಪಕ್ಷಕ್ಕೆ ಬೆಂಬಲ ಬೇಕಾ, ಅಥವಾ JDU ಅಥವಾ RJD ಏನು ಈಗಾಗಲೇ ಕೂಡ ದೊಡ್ಡ ಮಟ್ಟದಲ್ಲೇ ಕಲ್ಲು ಒಂದು ರೀತಿಯಲ್ಲಿ ಬೇರೆಯದ್ದೇ ಲೆಕ್ಕಾಚಾರ ರಾಜಕೀಯ ತಂತ್ರಗಾರಿಕೆ ನಡೀತಾ ಇದೆ. ಅಲ್ಲಿ ಬೇಕಾಗಿರೋದು ಯಾರಿಗೆ? BJPಗೆ. BJP ಏನು ಮಾಡ್ತಾ ಇದೆ? ಕ್ಷೇತ್ರದಿಂದ ಹಿಡಿದು ಎಲ್ಲವನ್ನೂ ಕೂಡ ಬಿಟ್ಟು ತದನಂತರ ಹಿಡಿಯುವಂಥ ಲೆಕ್ಕಾಚಾರದಲ್ಲಿ ಇದ್ದಾವೆ. ಆದರೆ ನಿತೀಶ್ ಕುಮಾರ್ ಏನು ಮಾಡ್ತಾರೆ? ಮತ್ತೆ ಏನಾದರೂ ಬೇರೆ ರೀತಿಯಲ್ಲಿ ಉಲ್ಟಾ ಹೊಡಿತಾರಾ? ತೇಜಸ್ವಿ ಯಾದವ್ ಜೊತೆ ಏನಾದರೂ ಕೂಡ ಕೈ ಜೋಡಿಸ್ತಾರಾ? ಮತ್ತೆ ಒಂದಾಗ್ತಾರಾ ಅನ್ನೋದನ್ನ ನಾವು ಕಾದ್ ನೋಡಬೇಕಾಗಿದೆ. ಇದಾಗಿತ್ತು ಫೋಕಸ್ನ ಎಕ್ಸ್ಪೋಸ್ಡ್ ಕಾರ್ಯಕ್ರಮ. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ TV.